ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ. ಕೃಷ್ಣ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಪವನಪುತ್ರ ಹನುಮಾನ್ ಕಿ. ರಾಮ ಸ್ಮರಣೆ ಕೊಡು, ರಾಮ ಸೇವೆಯ ಕೊಡು.
Ready, one two three start. ಭೂಮಿ, ಆಕಾಶ, ಆಕಾಶ, ಭೂಮಿ, ಪಾತಾಳ, ಪಾತಾಳ, ಆಕಾಶ. ಕೈ ಯೂಸ್ ಮಾಡುವಂಗಿಲ್ಲ.
ಕೈ ಕೈ ಬಿಡ್ಲೆ, ಕೈನ ಮುಟ್ಟು.
ಭಯಾನಕ ಚಕ್ಕುಲಿ, ಚಕ್ಕುಲಿಯ ದುರಂತ ಕತೆ. ಒಂಜಿ ಅರ್ಧ ಚಕ್ಕುಲಿ ಮಿತ್ತುಂಡತ್ತ ಅವು ಅವೆಂಚ ಅಂಚಾತನ ಒಂಜೇ ಬಲ್ಲು ರಡ್ಡು ಚಕ್ಕುಲಿ ಅರ್ಧ ಅರ್ಧ. ಅವೊಂದು ದಾರಿ ತಪ್ಪಿದ ಮಗ ಚಕ್ಕುಲಿ.
ಮುಟ್ಟಬಲೆ ಮುಟ್ಟಬಲೆ ಮುಟ್ಟಬಲೆ.
ರೆಡಿ ಕಟ್ ಎಸ್ ಎಸ್ ಪಡಪಡೆ ಆ ಪಡಪಡೆ ಪಡಪಡೆ ತುಲೆ ಫಸ್ಟ್ ಕಜಿಪು ಇದು ಮಣ್ಣದ ಬಿಸಲೆ ಕೊಣತಿ ಒಟ್ಟಿಗೆ ಐಟ್ ಫಸ್ಟ್ the ಕಜಿಪು ದಾದ ಉಂಟು ತಪ್ಪು. ಎಸ್ ಮತ್ತೆ ಆಕರ್ಷಕ ಆಟ.
ನಮ್ಮ ಗ್ರೂಪಿನ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಚೆಕ್ ಅನ್ನು ಹಸ್ತಾಂತರಿಸಲಾಯಿತು.
ಕುಟುಂಬದೊಂದಿಗೆ ನಗುನಗುತ್ತಾ ಇದ್ದು ತನ್ನ ಎಲ್ಲಾ ಕಷ್ಟಗಳನ್ನು ತನ್ನ ಕುಟುಂಬ ಮತ್ತು ಸಮಾಜದ ಸೇವೆಯಲ್ಲೇ ಮರೆತು ಇವತ್ತು ಸಮಾಜದ ಸೇವೆಗೆ ತನ್ನ ಜೀವನವನ್ನು ಮುಡುಪಾಗಿಟ್ಟಂತಹ ಅಧ್ಯಕ್ಷರು ಮನೋಜ್ ನೀರಕಟ್ಟೆ.
ಹದಿನಾರನೇ ಯೋಜನೆಯ ಮುಕ್ತಾಯದಲ್ಲಿ.
ತುಳುನಾಡ ತುಡರ್ ಗ್ರೂಪ್ ಅನ್ನು ಕಟ್ಟಿಕೊಂಡು ಇವತ್ತು ಈ ಎಷ್ಟೋ ಅಶಕ್ತ ಕುಟುಂಬಗಳಿಗೆ ನೆರಳಾಗಿದ್ದಾರೆ. ಆಗಲೇ ಹೇಳಿದ್ದೀನಿ, ಇಲ್ಲಿ ಹುಟ್ಟುವುದು ಎಲ್ಲರೂ ದೇವರಾಗ್ಲಿಕ್ಕೆ, ಆದ್ರೆ ಎಲ್ಲರಿಂದ ದೇವರಾಗ್ಲಿಕ್ಕೆ ಸಾಧ್ಯ ಆಗಲ್ಲ. ಕೆಲವರು ದೇವರ ಸೇವೆಯಲ್ಲೇ ನಿರತರಾಗಿರ್ತಾರೆ, ಇನ್ನು ಕೆಲವರು ತಾವಾಗಿ ದೇವರಾಗ್ತಾರೆ. ಬುದ್ಧ ಸಹ ಅದನ್ನೇ ಹೇಳಿದ್ದು. ಬುದ್ಧನ ನೀತಿಯನ್ನು ಗೊತ್ತುಂಟ?
ಪ್ರೇರಣೆ ಪಡೆಯರೆ ಕಾರಣ ಆತನೆ.
ದೇವರು ಯಾರು ಅಲ್ಲ, ನಾವು ದೇವರಾಗ್ಬೇಕು.
ಅಂಚನೆ ಎಲ್ಲದ ದಿನಕ್ಕೂ ತುಳುನಾಡು ತುಡರ್ ವಾಟ್ಸಪ್ ಗ್ರೂಪ್ ಶುರುವಾದ ಸರಿಸುಮಾರು ಪತ್ತು ವರ್ಷ ಎಲ್ಲೆಗೆ ಆಪುಂಡು. ಆಂಡ ಸೇವೆ ನಮ್ಮ ಸಮಾಜಕ್ಕೆ ಸೇವೆ ಮನ್ಪೆರೆ ಇದಾರ್ದು ಸಾಧಾರಣ ಒಂಜಿ ನಾಲ್ ವರ್ಷ ಆಂಡಾತಿ. ಐಕ್ ದುಂಬು ಬೇತೆ ಬೇತೆ ರೀತಿಡ್ ರಾಜಕೀಯ ಆದಿಪ್ಪು, ಬೇತೆ ಬೇತೆ ಅನಗತ್ಯ ವಿಚಾರಡ್ ತೊಡಗಿನ ಗ್ರೂಪ್ ಇಂಥ ದಿನಟ್ಟು ಒಂಜಿ ಸಮಾಜ ಸೇವೆ ಮುಖ್ಯ ಸಮಾಜಕ್ಕೆ ಉಪಕಾರ ಆಪುನಂಚಿನ ಕೆಲಸ, ಆಸಕ್ತ ಕುಟುಂಬ ಗುರುತಿಸುವಂಚಿನ ಕೆಲಸ ನಮ್ಮ ಗ್ರೂಪ್ ಒಂದು ನಾಡ ಐಟಿಪ್ಪುನಂಚಿನ ಮಾತ.
ಸಮಿಧೆಯಂತೆ ಉರಿಯುವ
ಸಮಿಧೆಯಂತೆ ಉರಿಯುವ
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ
ಸಲಿಲವಾಗಿ ಹರಿಯುವ
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ
ಸಮಿಧೆಯಂತೆ ಉರಿಯುವ
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧುಭಾವ ಬೆಳೆಸುವ,
ಬಂಧುಭಾವ ಬೆಳೆಸುವ,
ಹಚ್ಚಿ ಜ್ಞಾನ ದೀವಿಗೆ ಸುಖ.
ಇವತ್ತಿನ ಕಾರ್ಯಕ್ರಮದ ಮೊದಲನೇ ಅಂಗವಾಗಿ ಕುಣಿತ ಭಜನೆ ಮಾಡಿದ ಎಲ್ಲ ಮಕ್ಕಳಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಿದ ಹರೀಶ್ ಸೌಂಡ್ಸ್ ಕಾಂಚನ ಇವರಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೃಷ್ಟ ಚೀಟಿ ಕೂಪನ್ ವಿತರಿಸಿದ ಎಲ್ಲರಿಗೂ ಸದ ಎಲ್ಲ ಸದಸ್ಯರಿಗೂ ಹಾಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ಮಾಡಿದ ಎಲ್ಲ ದಾನಿಗಳಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಧನ ಸಹಾಯ ಮಾಡಿದ ದಾನಿಗಳಿಗೂ ಧನ್ಯವಾದ. ಅದರಲ್ಲೂ ವಿಶೇಷವಾಗಿ ಕೊಟ್ಟಂತಹ ಗೋಪಾಲ್ ಪೂಜಾರಿ ಅರ್ಬಿ ಇವರ ಮಗರಾದ ಪ್ರಶಾಂತ್ ಸಾಲಿಯಾನ್ ಇವರಿಗೂ ಇವರ ಐದು ಐವತ್ತ ಐದು ಸಾವಿರದ ಐನೂರ ಐದು ರೂಪಾಯಿ ಇವರಿಗೂ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡಿದಂತಹ ಸುಧಾಕರ ಮುದ್ದೆ ಇವರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿರೂಪಣೆಯ ಮೂಲಕ ಚಂದ ಕಾಣಿಸಿಕೊಟ್ಟ ಜಗದೀಶ್ ಬಾರಿಕೆ ಇವರಿಗೂ ಎಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗಿನ ಚಹಾ, ತಿಂಡಿ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ರೆಡಿ ಮಾಡಿಕೊಟ್ಟಂತಹ ದಯಾನಂದ ಇವರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಸ್ಥಳಾವಕಾಶ ಮಾಡಿದಂತಹ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಕೊನೆಯದಾಗಿ ಇಲ್ಲಿ ಸೇರಿರುವ ಎಲ್ಲ ತುಳುನಾಡ ತುಡರ್ ಸದಸ್ಯರಿಗೂ ಹಾಗೂ ಎಲ್ಲ ಬಂಧುಗಳಿಗೂ ನಾನು ಧನ್ಯವಾದವನ್ನು ಸಮರ್ಪಿಸುತ್ತಾ ಧನ್ಯವಾದ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.